ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ಸರ್ಕಾರವು G E F four one four ಇಂಜಿನ್ಗಳ ಒಪ್ಪಂದದಲ್ಲಿ ಶೇಕಡ ಎಂಬತ್ತರಷ್ಟು ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿ, ಅಂದರೆ ತಂತ್ರಜ್ಞಾನದ ಹಸ್ತಾಂತರ ಸಂಪೂರ್ಣವಾಗಿ ಪಡೆಯುವ ನಿರ್ಧಾರದಲ್ಲಿ ಅಚಲವಾಗಿದೆ ಎಂದು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HALನ ಮುಖ್ಯಸ್ಥರಾದ ಡಿ ಕೆ ಸುನಿಲ್ ಅವರು ತಮ್ಮ ಮಹತ್ವದ ಹೇಳಿಕೆಯನ್ನು ತಿಳಿಸಿದ್ದಾರೆ. ಈ ಷರತ್ತು ಸರ್ಕಾರದ ಕಾಂಪ್ರಮೈಸ್ ಮಾಡಲಾಗದ ಷರತ್ತು ಎಂದು HAL ಮುಖ್ಯಸ್ಥರು ಸ್ಪಷ್ಟಪಡಿಸಿದ್ದಾರೆ. ಅದರ ಅರ್ಥ ಏನೆಂದರೆ, ಮಾತುಕತೆಯಲ್ಲಿ ಎಷ್ಟೇ ಜಟಿಲತೆ ಬಂದರೂ ಭಾರತಕ್ಕೆ ಬೇಕಾದಷ್ಟು ತಂತ್ರಜ್ಞಾನ ಹಸ್ತಾಂತರವಾಗಲೇಬೇಕು. ಇದು atmanirbhar bharat ಸಾಧನೆಯತ್ತ ಬಹಳ ದೊಡ್ಡ ಹೆಜ್ಜೆಯಾಗಿದೆ. ಈ ಉನ್ನತ ಮಟ್ಟದ ಒಪ್ಪಂದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಅಮೆರಿಕ ಭೇಟಿಯ ಪ್ರಮುಖ ಫಲಿತಾಂಶವಾಗಿದೆ. G E F four one four I N S six ಎಂಬ ವಿಶೇಷ ಇಂಜಿನ್ ಭಾರತಕ್ಕೆಂದೇ ಕಸ್ಟಮೈಸ್ ಮಾಡಿದ ರೂಪ ಮುಂದಿನ ತಲೆಮಾರಿನ ಯುದ್ಧ ವಿಮಾನಗಳ ಹೃದಯವಾಗಲಿದೆ. ವಿಶೇಷವಾಗಿ ಐದನೇ ತಲೆಮಾರಿನ A M C A Advanced Medium Combat ಏರ್ಕ್ರಾಫ್ಟ್ನಲ್ಲಿ ಮೊದಲ ಹಂತದಲ್ಲೇ ಬಳಸಲಾಗಲಿದೆ. ಈ ಇಂಜಿನ್ ತಂತ್ರಜ್ಞಾನವನ್ನು ದೇಶೀಯವಾಗಿ ತಯಾರಿಸುವ ಸಾಮರ್ಥ್ಯ ಪಡೆಯುವುದು ದೀರ್ಘಾವಧಿಯಲ್ಲಿ ಭಾರತಕ್ಕೆ ಅತ್ಯಂತ ತಂತ್ರಾತ್ಮಕವಾಗಿದೆ. ಇದರಿಂದ ಭಾರತ ವಿದೇಶಿ ಪೂರೈಕೆದಾರರ ಮೇಲಿನ ಅವಲಂಬನೆ ತಪ್ಪಿಸಿಕೊಂಡು ಸ್ವಂತ ರಕ್ಷಣಾ ಉತ್ಪಾದನಾ ಶಕ್ತಿಯನ್ನು ಬೆಳೆಸಿಕೊಳ್ಳುತ್ತದೆ. HAL ಮುಖ್ಯಸ್ಥರು ಈ ಮಾತುಕತೆ ಸುಲಭವಲ್ಲ, ಏಕೆಂದರೆ ge aerospace ಬಳಿ ಬಹುತೇಕ ತಂತ್ರಜ್ಞಾನದ ಬೌದ್ಧಿಕ ಹಕ್ಕುಗಳು ಐಪಿಆರ್ಗಳು ಇವೆ. ಆದರೆ ಕೆಲವು ಭಾಗಗಳ ತಂತ್ರಜ್ಞಾನ ಮೂರನೇ ಪಕ್ಷದ ಅಂತಾರಾಷ್ಟ್ರೀಯ ಮಾರಾಟಗಾರರ ಬಳಿ ಇದೆ. ಅದರಲ್ಲೂ ಸಮಸ್ಯೆ ಬಾರದಂತೆ HAL ಮತ್ತು ಜಿಇ ಒಟ್ಟಾಗಿ ಕೆಲಸ ಮಾಡುತ್ತಿದ್ದಾರೆ. ಸರ್ಕಾರದ ಶೇಕಡ ಎಂಬತ್ತರಷ್ಟು ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿ ಗುರಿ ತಲುಪುವಂತೆ ನೋ how ಹಾಗೂ ನೋ ವೈ ಎಂಬ ತಂತ್ರಜ್ಞಾನದ ನೈಪುಣ್ಯವನ್ನು ಭಾರತ ಪಡೆಯುವ ಭರವಸೆ ನೀಡಿದ್ದಾರೆ. ಇಲ್ಲಿಯವರೆಗೂ ಆರು ಸುತ್ತಿನ ತೀವ್ರ ಮಾತುಕತೆಗಳು ನಡೆದಿವೆ. ಮುಂದಿನ ಹಂತವಾಗಿ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಮೊದಲ ವಾರದಲ್ಲಿ ಭಾರತೀಯ ಪ್ರತಿನಿಧಿ ಮಂಡಳಿ ಅಮೆರಿಕಕ್ಕೆ ಭೇಟಿ ನೀಡಲಿದೆ. ಅಲ್ಲಿ ತಂತ್ರಜ್ಞಾನ ಹಸ್ತಾಂತರದ ನಿಖರ ವ್ಯಾಪ್ತಿ, ಭಾರತದಲ್ಲಿ ಉತ್ಪಾದನಾ ಲೈನ್ ಸ್ಥಾಪನೆಗೆ ಸಮಯ ಮಿತಿಗಳು ಹಾಗೂ ಒಪ್ಪಂದದ ಹಣಕಾಸು ಚೌಕಟ್ಟು ಅಂತಿಮಗೊಳ್ಳಲಿದೆ. ಆದರೆ ಒಪ್ಪಂದಕ್ಕೆ ಕೊನೆಯ ಹಸಿರು ನಿಶಾನೆ ನೀಡುವುದು ಅಮೆರಿಕದ ಕಾಂಗ್ರೆಸ್. ಹೀಗಾಗಿ ಎಲ್ಲರ ಗಮನ ಈಗ ಅಂತಿಮ ಮಾತುಕತೆಗಳತ್ತ ನೆಟ್ಟಿದೆ. Russia ಮತ್ತು ಭಾರತ ಒಪ್ಪಂದದಡಿ ಅಂತಿಮ S four hundred ವಾಯು ರಕ್ಷಣಾ ವ್ಯವಸ್ಥೆಯನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಾರತಕ್ಕೆ ಒದಗಿಸಲು ಸಿದ್ಧವಾಗಿದೆ ಎಂದು ವರದಿಯೊಂದು ತಿಳಿಸಿದೆ.
ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತವು ಸುಮಾರು ಐದು ಪಾಯಿಂಟ್ ನಲವತ್ತ್ಮೂರು ಬಿಲಿಯನ್ ಡಾಲರ್, ಸುಮಾರು ನಲವತ್ತು ಸಾವಿರ ಕೋಟಿ ರು ಮೌಲ್ಯದ ಈ ಒಪ್ಪಂದವನ್ನು Russia ದ ಜೊತೆ ಮಾಡಿಕೊಂಡಿತ್ತು. ಈಗಾಗಲೇ ಐದು ವ್ಯವಸ್ಥೆಗಳಲ್ಲಿ ನಾಲ್ಕನ್ನು ಭಾರತಕ್ಕೆ ನೀಡಿದೆ. ಐದನೇ ಮತ್ತು ಅಂತಿಮ ವ್ಯವಸ್ಥೆ ಮುಂದಿನ ವರ್ಷ, ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಾರತಕ್ಕೆ ಬರುವುದಾಗಿದೆ. Russia ದ ಸರ್ಕಾರಿ ಟಾಸ್ ಸುದ್ದಿಸಂಸ್ಥೆ ನೀಡಿದ ಮಾಹಿತಿಯ ಪ್ರಕಾರ, Russia ಭಾರತಕ್ಕೆ ಐದು S four hundred triumph ವಾಯು ರಕ್ಷಣಾ ವ್ಯವಸ್ಥೆಗಳ ಪೂರೈಕೆಯನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪೂರ್ಣಗೊಳಿಸುತ್ತದೆ. ಇದುವರೆಗೂ ನಾಲ್ಕು ವ್ಯವಸ್ಥೆಗಳು ಭಾರತಕ್ಕೆ ಒದಗಿಸಲಾಗಿದೆ. ಐದನೇ ವ್ಯವಸ್ಥೆ ಮುಂದಿನ ವರ್ಷ ಬರಲಿದೆ ಎಂದು ರಕ್ಷಣಾ ವಲಯದ ಮೂಲಗಳು ತಿಳಿಸಿವೆ. ಈ ಒಪ್ಪಂದವನ್ನು ಭಾರತವು ಎರಡು ಸಾವಿರದ ಹದಿನೆಂಟರ ಅಕ್ಟೋಬರ್ ಐದರಂದು ಅಮೆರಿಕದ ನಿರ್ಬಂಧಗಳ ಬೆದರಿಕೆಯನ್ನು ಲೆಕ್ಕಿಸದೆ ಸಹಿ ಮಾಡಿತ್ತು. ಎರಡು ಸಾವಿರದ ಇಪ್ಪತ್ತೊಂದರ ಮಾರ್ಚ್ನಲ್ಲಿ ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಲಾಯ್ಡ್ ಆಸ್ಟಿನ್ ಭಾರತಕ್ಕೆ ಭೇಟಿ ನೀಡಿದಾಗ S-400 ಖರೀದಿ ವಿಷಯವನ್ನು ಪ್ರಸ್ತಾಪಿಸಿದ್ದರು. ಈ Russia ದ ಕ್ಷಿಪಣಿ ವ್ಯವಸ್ಥೆಯನ್ನು ಭಾರತ ಖರೀದಿಸಿದರೆ ಅಮೆರಿಕ ಕ್ಯಾಟ್ಸಾ ಅಡಿ ನಿರ್ಬಂಧ ಹೇರುವ ಸಾಧ್ಯತೆ ಇದೆ ಎಂದು ಎಚ್ಚರಿಕೆ ನೀಡಿದ್ದರು. ಆದರೆ ಇಂದಿನವರೆಗೂ ಅಮೆರಿಕ ಈ ನಿರ್ಬಂಧಗಳನ್ನು ಜಾರಿಗೆ ತಂದಿಲ್ಲ. ಕಾರಣ, S four hundred ಒಪ್ಪಂದವು ಇನ್ನೂ ಸಂಪೂರ್ಣವಾಗಿ ಪೂರ್ಣಗೊಂಡಿಲ್ಲ. S four hundred ವ್ಯವಸ್ಥೆ ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ನಡೆದ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಅತ್ಯಂತ ಪರಿಣಾಮಕಾರಿ ಎಂದು ಭಾರತ ಸರ್ಕಾರ ಸ್ಪಷ್ಟಪಡಿಸಿದೆ. ಭಾರತದ ರಾಜ್ಯ ಸಚಿವ ಸಂಜಯ್ ಸೇಠ್ Russia ದ ಮಾಸ್ಕೋ ನಗರದಲ್ಲಿ ನಡೆದ ವಿಜಯೋತ್ಸವ ದಿನಾಚರಣೆ ವಿಕ್ಟರಿ ಡೇ ಪೆರೇಡ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪ್ರತಿನಿಧಿಯಾಗಿ ಹಾಜರಾಗಿ ಸ್ಥಳೀಯ ಭಾರತೀಯ ಸಮುದಾಯದೊಂದಿಗೆ ಮಾತನಾಡುವ ವೇಳೆ S four hundred ಕ್ಷಿಪಣಿ ವ್ಯವಸ್ಥೆಗಳು ಕಾರ್ಯಾಚರಣೆಯಲ್ಲಿ ತಮ್ಮ ಶಕ್ತಿಯನ್ನು ಸಾಬೀತುಪಡಿಸಿವೆ ಎಂದು ಹೇಳಿದ್ದಾರೆ. ಅವರು ಇನ್ನು ಮುಂದೆ ಭಾರತವು ಹೆಚ್ಚು ಇಂತಹ ಕ್ಷಿಪಣಿ ವ್ಯವಸ್ಥೆಗಳನ್ನು ಖರೀದಿಸಲು ಆಸಕ್ತಿ ತೋರಿಸಿದೆ ಹಾಗೂ ಭವಿಷ್ಯದಲ್ಲಿ ಇನ್ನೂ ಮುಂದುವರಿದು S five hundred ಕ್ಷಿಪಣಿ ವ್ಯವಸ್ಥೆಗಳನ್ನು ಪಡೆಯುವ ಸಾಧ್ಯತೆಗಳನ್ನು ಪರಿಶೀಲಿಸುತ್ತಿದೆ ಎಂದು ತಿಳಿಸಿದ್ದಾರೆ. ಆಪರೇಷನ್ ಸಿಂಧೂರ್ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ ದಾಳಿಯಲ್ಲಿ ಭಾರತದ ಇಪ್ಪತ್ತಾರು ಮಂದಿ ನಾಗರಿಕರು ಪ್ರಾಣ ಕಳೆದುಕೊಂಡಿದ್ದರು. ಇದಕ್ಕೆ ಪ್ರತಿಯಾಗಿ ಭಾರತವು ಮೇ ಏಳರಂದು ಪಾಕಿಸ್ತಾನ ಹಾಗೂ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿನ ಉಗ್ರರ ಮೂಲಸೌಕರ್ಯಗಳ ಮೇಲೆ ದಾಳಿ ಮಾಡಿತು. ನಾಲ್ಕು ದಿನಗಳ ತೀವ್ರ ಡ್ರೋನ್ ಮತ್ತು ಕ್ಷಿಪಣಿ ದಾಳಿಗಳ ನಂತರ ಮೇ ಹತ್ತರಂದು ಪಾಕಿಸ್ತಾನ ಭಯಗೊಂಡು ಭಾರತದ ಮುಂದೆ ಕದನ ವಿರಾಮಕ್ಕೆ ಪ್ರಸ್ತಾವನೆ ಇಟ್ಟಿತು ಮತ್ತು ಸಂಘರ್ಷವು ಅಂತ್ಯಗೊಂಡವು. ಹೀಗಾಗಿ S four hundred Russia ಭಾರತದ ರಕ್ಷಣಾ ಸಂಬಂಧಗಳಲ್ಲಿ ಪ್ರಮುಖ ಪಾತ್ರ ವಹಿಸಿರುವುದಲ್ಲದೆ ಭವಿಷ್ಯದಲ್ಲಿ S five hundred ಪಡೆದುಕೊಳ್ಳುವ ಸಾಧ್ಯತೆ ಕೂಡ ಚರ್ಚೆಗೆ ಬಂದಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.